ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನಾನು ಇವತ್ತು ನಿಮಗೆ ಗಂಟು ಆಗದೆ ಇರೋ ಹಂಗೆ ಹಚ್ಚರಾಗಿ ಮುದ್ದೆ ಅಂತಾರಲ್ಲ, ಅದನ್ನು ಅಕ್ಕಿ ಹಾಕ್ದಂಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದು ಮಕ್ಕಳಿಗೆ ಇದು ಈ ರೀತಿ ಮಾಡಿ ಹಾಲಲ್ಲಿ ಕಲಸಿ ತಿನ್ನಿಸಿದ್ರೆ ತುಂಬಾ ಒಳ್ಳೆಯದು. ಇದರಲ್ಲಿ ರಿಚ್ ಐರನ್, ಕ್ಯಾಲ್ಸಿಯಮ್ಮು ಅದೆಲ್ಲ ಇರುತ್ತೆ, ಮತ್ತು ಮೂಳೆ ಗಟ್ಟಿ ಆಗ್ತವೆ ಇದರಲ್ಲಿ. ಮಕ್ಕಳಿಗೆ ಹೆಲ್ದಿ ಫುಡ್ ಇದು. ನಾವು ಪಾಕೆಟ್ ಒಳಗೆ ಯಾವುದ್ಯಾವುದೋ ಮಿಲೆಟ್ ಮಾಲ್ಟ್ ಅಂತ ಅದಂತ ಇದಂತ ಎಲ್ಲ ತಿಂತಾರೆ, ಅದು ಬೇಡ. ಇದನ್ನು ತಗೊಂಡು ಮಾಡಿ ನೋಡಿ, ಮಕ್ಕಳಿಗೆ ತುಂಬಾ ಬಲಿಷ್ಠರಾಗ್ತಾರೆ. ಇವಾಗ ನಾನು ಒಂದು ಸ್ವಲ್ಪ ನೀರಿಟ್ಟಿದ್ದೀನಿ, ಓಕೆನಾ ಫ್ರೆಂಡ್ಸ್? ತುಂಬ ಗಟ್ಟಿ ಬರ್ತಾರೆ. ರಾಗಿ ಮುದ್ದೆ ತಿಂದು ಜಟ್ಟಿ ಹಂಗಿರು ಅಂತ ಹೇಳ್ತಾರಲ್ಲ, ಅದೇ ರೀತಿನೇ ತುಂಬ ನನ್ನ ಮಗಳಿಗೆ ಇದೇ ರೀತಿನೇ ರಾಗಿ ಸರಿ ರಾಗಿ ಸರಿ ರಾಗಿ ಸರಿ ಅಂತಲೇ ಮಾಡಿಕೊಟ್ಟಿದ್ದೀನಿ. ಇವಾಗ ರಾಗಿ ಸರಿ ಬಿಟ್ಟು ಈ ಥರ ಮುದ್ದೆ ಮಾಡ್ದಂಗೆ ಮಾಡಿ ಹಾಲೊಳಗೆ ಹಾಕಿ ಕಲಿಸ್ಬಿಟ್ರೆ, ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿ ಫ್ರೆಂಡ್ಸ್, ಇಷ್ಟೇ ಹ್ಞೂ ಹಾಕಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪ ಹಿಟ್ಟು ಮೊದಲಿಗೆನೆ ಕದ್ರಿ ಒಯ್ಬೇಕು, ಆಮೇಲೆ ಕುದಿ ಬಂದಾಗ ಹಿಟ್ಟು ಹಾಕಿ ನಾವು ಇದನ್ನ ಮಾಡೋಣ, ಓಕೆನಾ? ನೋಡಿ ಫ್ರೆಂಡ್ಸ್, ನೀರು ಕಾಯೋದಕ್ಕಿಂತ ಮುಂಚೆನೇ ಈ ಥರನ ಹಾಕ್ಬಿಡೋಣ. ಹಾಕಿದ್ಮೇಲೆ ಇದು ನಮಗೆ ಉಕ್ಕು ಬರುತ್ತಲ್ಲ ಮಳ್ಳಿ, ಸಾರಿ ನೋಡಿ ಫ್ರೆಂಡ್ಸ್, ಇದು ಮಳ್ಳುತ್ತೆ, ಕುದಿ ಬರುತ್ತೆ. ಕುದಿ ಬಂದಮೇಲೆ ನಾವು ಇದಕ್ಕೆ ಹಿಟ್ಟು ಸೇರಿಸೋಣ. ಚೆನ್ನಾಗೇ ಕುದಿ ಬರಬೇಕಿದು. ಕುದಿ ಅಂದರೆ ಮಳ್ಳದು, ಅಲ್ಲೇ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್. ಆ ರೀತಿ ಎಲ್ಲ ಚೆನ್ನಾಗೆ ಇದು ಮಳ್ಳುತ್ತಲ್ಲ, ನೀರು ಕಾಯುತ್ತೆ ಚೆನ್ನಾಗಿ. ಇದು ಹಿಟ್ಟು ಹಾಕಿರೋದು ಮಳ್ಳುತ್ತೆ, ಉಕ್ಕು ಬಂದಂಗೆ ಆಗುತ್ತೆ. ಆವಾಗ ನಾವು ಹಿಟ್ಟು ಹಾಕೋಣ, ಓಕೆನಾ? ಒಂದು ಸ್ವಲ್ಪ ನೀವು ಎಣ್ಣೆಯನ್ನು ಸೇರಿಸ್ಬೋದು, ಯಾಕಂದರೆ ಗಂಟಾಗ್ದಂಗೆ ಕೈ ಗಂಟದಂಗೆ ಚೆನ್ನಾಗಿರುತ್ತೆ ಅಂತ. ನಾನು ಒಂದು ಸ್ವಲ್ಪ ತುಪ್ಪ ಹಾಕೋಣ ಇದರಲ್ಲಿ. ನೋಡಿ ಫ್ರೆಂಡ್ಸ್, ಆಕಳು ತುಪ್ಪ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕಾಗಿ ನಾನು ಹಾಲು ಹಾಕ್ಸ್ಕೊತೀನಲ್ಲ, ಎಮ್ಮೆ ಹಾಲು ತಗೊತೀನಿ, ಅದರಲ್ಲೇ ನಾನು ತುಪ್ಪ ಮಾಡ್ತೀನಿ. ಮೇಲೆಲ್ಲ ಕೆನೆ ತೆಗ್ದುಬಿಟ್ಟು ಅದನ್ನು ಹಂಗೆ ಎತ್ತಿಟ್ಬಿಟ್ಟು ಒಂದು ಒಂದು ವೀಕ್ದು ನಾನು ಹಿಂಗೆ ತುಪ್ಪ ಮಾಡಿಬಿಡ್ತೀನಿ. ಬೆಣ್ಣೆ ಬಂದು ಬರುತ್ತೆ, ಅದರಲ್ಲೇ ತುಪ್ಪ ಮಾಡಿಬಿಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಹಾಕಿದ್ದೀನಿ. ಅಲ್ಲಿ ಜಿಡ್ಡು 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 ಕಾಣ್ತಾಯಿತ್ತು ನಿಮಗೆ, ಬಬಲ್ಸ್ ಜಿಡ್ಡು ತುಪ್ಪದ್ದು. ನೋಡಿ, ಇದೇ ತುಪ್ಪ ನಾನೇ ಮಾಡಿರೋದು ಇದು. ಅಂದರೆ ನಾನು ಅರಿಶಿನ ಏನೂ ಹಾಕಿಲ್ಲ. ಈ ನಾಟಿ ತುಪ್ಪ ಆದರೆ ಹಳದಿ ಕಲರ್ ಇರುತ್ತೆ, ನಾವು ತುಪ್ಪ ಎಮ್ಮೆ ತುಪ್ಪ ಆದರೆ ಈ ಥರ ವೈಟ್ ವೈ ವೈಟ್ ಇರುತ್ತೆ.
ನಾಟಿ ಹಸುವಿನ ತುಪ್ಪ, ಹಸ್ ನಾಟಿ ಆಕಳ ಹಸುವಿನ ತುಪ್ಪನೇ ಶ್ರೇಷ್ಠ. ಆದರೆ ಏನು ಮಾಡೋದು, ನಾನು ಎಮ್ಮೆ ಹಾಲು ತೊಗೊಳ್ತಾ ಇದ್ದೀನಲ್ಲ ಒಂದು ಲೀಟ್ರು, ಅದರಲ್ಲಿ ಮೇಗಳು ಕೆಲೆ ಕೆನೆ ಎತ್ತಿಟ್ಬಿಟ್ಟು ಅದನ್ನೇ ಒಂದು ವೀಕ್ ಆದಮೇಲೆ ನಾನು ಈ ರೀತಿ ಕಡ್ದು ಮತ್ತೆ ತುಪ್ಪ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅದಿನ್ನು ಕುದಿ ಬರಬೇಕು. ಕುದಿ ಬಂದಮೇಲೆ ನಾನು ಹಿಟ್ಟು ಹಾಕೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ದೊಡ್ಡ ಗ್ಲಾಸಲ್ಲಿ ನಾನು ನೀರು ಹಾಕಿದ್ದೀನಿ. ಇವಾಗ ನೋಡಿ, ಇದೇನೆ ಮಳ್ಳದು ಉಕ್ಕು ಬರೋದು ಅನ್ನೋದು ಇದಕ್ಕೇನೆ ಅಂತಾರೆ. ಇವಾಗ ಚೆನ್ನಾಗೇ ಮರಳಿ ಮಳ್ಳಿ ಅದು ಉಕ್ಕು ಬರುತ್ತೆ, ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಸ್ಪೂನಿನ ಸಹಾಯದಿಂದ ಈ ಈ ಥರ ಅನ್ನೋಣ. ಹ್ಞೂ ಈ ಥರ ಈ ಥರ ಅದರೊಳಗೆ ಸೇರಿ ಎಲ್ಲ ಕಲೆ ಕಲಬೆರಕೆ ಆಗಿರುತ್ತೆ. ಇದು ಹಿಟ್ಟು ನಾವು ಹಾಕಿರ್ತೀವಲ್ಲ, ಸ್ವಲ್ಪ ಕಲಸಿ ಅದು ಗಂಟ ನೋ ಉಕ್ಕು ಬರೋದಂದರೆ ಇದು ಉಕ್ಕು ಬಂದುಬಿಡುತ್ತೆ. ಇದು ಸಣ್ಣ ಉರಿ ಮೇಲೆ ಇಟ್ಕೊಳ್ಳೋಣ. ನೋಡಿ, ಇವಾಗ ಹಿಟ್ಟು ಹಾಕೋಣ. ಸಣ್ಣ ಉರಿ ಮೇಲೆ ಇಟ್ಕೊಂಡು ಹಿಟ್ಟು ಹಾಕೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಸಣ್ಣ ಉರಿ ಮೇಲೆ ಇಟ್ಕೊಂಡು ಹಿಟ್ಟು ಹಾಕಿದ್ದೀನಿ. ತುಂಬಾ ಉಕ್ಕು ಬರುತ್ತಲ್ವಾ, ಆವಾಗ ನಾವು ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಪಾತ್ರನ ಎತ್ತಿಟ್ಟು ಎತ್ತಿಟ್ಬಿಡಬೇಕು. ಆಮೇಲೆ ಸಣ್ಣ ಮಾಡಿ ಉರಿನ ತಕ್ಷಣ ಹಿಟ್ಟು ಹಾಕಿದ್ದೀನಿ. ನೋಡಿರ್ಬೋದು ನೀವು ಎಷ್ಟು ಉಕ್ಕು ಬರ್ತಿತ್ತಲ್ವಾ. ಓಕೆ ಫ್ರೆಂಡ್ಸ್, ಇವಾಗ ಅದು ಕುದಿ ಬರಲಿ ಒಂದು ಸ್ವಲ್ಪ. ಕುದ್ದ ಮೇಲೆ ಚೆನ್ನಾಗೇ ಇದು ನಾವು ಉಂಡೆ ಕಟ್ಟಬೇಕು ಇವಾಗ ಕೂಡಿಸಿ. ನೋಡಿ ಫ್ರೆಂಡ್ಸ್, ಈ ಥರ ಕುದೀತಾ ಇರುವಾಗ ನಾವು ಇದನ್ನೆಲ್ಲ ಹಿಂಗೆ ಕೂಡಿಸಿ ಒಂದು ಸೌಟಿನ ಸಹಾಯದಿಂದಾಗಲಿ, ಚಿಕ್ಕದು ಮುದ್ದೆ ಕೋಲು ಇದ್ದರೆ ನಿಮ್ಮ ಮುದ್ದೆ ಕೋಲಲ್ಲಿ ಇದು ಮಾಡ್ಬೋದು. ಓಕೆ ಫ್ರೆಂಡ್ಸ್, ನಾನಿವಾಗ ಇದನ್ನೆಲ್ಲ ಉಂಡೆಗಟ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಮುದ್ದೆ ಉಂಡೆಗಟ್ಟಿದ್ದೀನಿ. ಇದು ಏನು ಗಂಟು ಇಲ್ದಲೇ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡ್ಕೊಳ್ಳಿ ನೀವು. ಮಕ್ಕಳಿಗೆ ಬಿಸಿ ಬಿಸಿದು ಈ ರೀತಿ ಮಾಡಿ ಹಾಲಲ್ಲಿ ಕಲಸಿ ತಿನ್ನಿಸ್ಬೇಕು. ಒಂದು ಸ್ವಲ್ಪ ತುಪ್ಪ ಹಾಕಿ, ಒಂದು ಅರಳು ಉಪ್ಪು ಹಾಕಿ ಹಾಲಲ್ಲಿ ಚೆನ್ನಾಗೇ ಕಿವುಚಿ ತಿನ್ನಿಸ್ರಿ. ಯಾಕಂದರೆ ಬೇರೆ ಬೇರೆದು ಎಲ್ಲ ಅಂಗಡಿದು ಅಂಗಡಿ ಬಿಸ್ಕೆಟು ಅವೆಲ್ಲ ತಿ ಬ್ರೆಡ್ಡು ತಿಂದರೆ ಅವ್ರಿಗೆ ಡೈಜೆಷನ್ ಆಗೋದಿಲ್ಲ. ಇದು ಹೆಲ್ದಿ ಫುಡ್ಡೂ ಆಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಹೊಟ್ಟೆನೂ ತುಂಬುತ್ತೆ, ಮಕ್ಕಳಿಗೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಾ ಈ ರೀತಿ ಮಾಡಿ. ನಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಇದು ಮುದ್ದೆ ಅಷ್ಟು ತಿನ್ನಲಿಲ್ಲ ಅಂದ್ರೂ ಪರವಾಗಿಲ್ಲ, ಸ್ವಲ್ಪ ಅದಕ್ಕೆ ಪಾಪು ಮಕ್ಕಳಿಗೆ ಎಷ್ಟು ಬೇಕೋ ಅದು ಅದರಲ್ಲಿ ಕಲಸಿ ತಿನ್ನಿಸ್ರಿ. ನನ್ನ ಮಗಳು ಇವಾಗ ನಾಲ್ಕು ವರ್ಷ ಇದ್ದಾಳೆ. ಈ ಟ್ವೆಂಟಿ ಫೋರ್ತ್ಗೆ ಬರ್ತಡೇ ಐತೆ ನನ್ನ ಮಗಳದು. ನನ್ನ ಫೋರ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ.
ಇವಾಗ ಎಲ್ ಕೆ ಜಿ ಹೋಗ್ತಿದ್ದಾಳೆ. ನನ್ನ ಮಗಳಿಗೆ ಅದೇ ರೀತಿಯೇ ನಾನು ಮಾಡಿ ತಿನ್ನಿಸೋದು ಫ್ರೆಂಡ್ಸ್. ತುಂಬ ಗಟ್ಟಿ ಇದ್ದಾಳೆ, ಚೂಟಿ ಇದ್ದಾಳೆ, ಚುರುಕಿದ್ದಾಳೆ. ಅದು ನಮಗೆ ತುಂಬಾ ಆರೋಗ್ಯಕ್ಕೆ ಎಲ್ಲ ರೀತಿಯೂ ಒಳ್ಳೆಯದು. ಇದು ರಾಗಿ ಹಿಟ್ಟಿನಿಂದ ಐರನ್ ಇರುತ್ತೆ, ರಕ್ತವೃದ್ಧಿ ಆಗೋದಲ್ದ ಮೂಳೆ ಗಟ್ಟಿ ಬಲಿಷ್ಠ ಆಗಿರ್ತವೆ ಮಕ್ಕಳಿಗೆ. ಅದಕ್ಕೋಸ್ಕರ ಈ ರೀತಿ ಮಾಡಿ ಅಂತ ಹೇಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ಲೈಕನ್ ಒತ್ತಿ, ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋಗಳು ನಿಮಗೆ ಬಂದು ಮೊದಲು ತಲುಪ್ತಾವಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ friends. Bye, thank you, thank you so much.